ನಮಸ್ತೆ ಗೆಳೆಯರೇ, welcome to Believer Trader. ನಾಳೆ 22/4/2025 ಮಂಗಳವಾರ ದಿನ ನಿಫ್ಟಿ, ಸೆನ್ಸೆಕ್ಸ್ expiry, bank Nifty, fin Nifty, mid cap Nifty ಮತ್ತು ಕೆಲವು ಸ್ಟಾಕ್ಸ್ಗಳ ಬಗ್ಗೆ ಡಿಸ್ಕಷನ್ ಮಾಡೋಣ. ಬಟ್ expiry ವೀಕ್ ನಲ್ಲಿ ಇರೋದ್ರಿಂದ ಸ್ಟಾಕ್ ನಲ್ಲಿ ಆಪ್ಷನ್ಸ್ ಬೈ ಮಾಡೋರಿಗೆ ಒಂದು ಕ್ವೆಶನ್ ಮಾರ್ಕ್ ಏನಪ್ಪಾ ಅಂದ್ರೆ, ಆಪ್ಷನ್ಸ್ಗಳು ಬಹಳ ಬೇಗನೆ ಡಿಕೆ ಆಗುತ್ತೆ and physical delivery problem face ಮಾಡ್ತೀರಿ. Don't do it ನಾವು. ಓಕೆ, ಎನಿವೇ ಇವತ್ತು ನೀವು ಆಲ್ ಟೈಮ್ ಹೈ ಕಂಡಿದ್ದೀರಿ BANK NIFTY ಒಳಗಡೆ. ಕಂಗ್ರ್ಯಾಚುಲೇಷನ್ಸ್, ಸೂಪರ್ ಮಾರ್ಕೆಟ್ 55,000 ಕೂಡ ಹೋಗಿದ್ದಾನೆ. ನಿನ್ನೆ ಮಾರ್ಕೆಟ್ ನಲ್ಲಿ ಅನಾಲಿಸಿಸ್ ಮಾಡಿದ್ದು ಅಷ್ಟೇ ಅಲ್ವಾ, ನೋಡ್ಕೊಳ್ತೀರಿ. ಎಸ್, 55,000 ಡಿಸ್ಕಷನ್ ಮಾಡಿದ್ವಿ. And let us see market ಇನ್ನು ಮೇಲ್ಗಡೆ ಎಷ್ಟು ಹೋಗುತ್ತೆ ಅಂತೇಳಿ. ಸ್ಟಾರ್ಟಿಂಗ್ ವಿತ್ ನಿಫ್ಟಿ ಅನಾಲಿಸಿಸ್ ಶುರು ಮಾಡೋಣ. ಓಕೆ, ಆಸ್ it is levels ಗಳನ್ನ ಮೇಂಟೈನ್ ಮಾಡ್ಕೊಳ್ತೀನಿ, that is 24,000 level. And next market ನಲ್ಲಿ ಇರುವ ಇಂಪಾರ್ಟೆಂಟ್ ರಿಜೆಕ್ಷನ್ ಏರಿಯಾನ ಜಸ್ಟ್ ಕಾಪಿ ಪೇಸ್ಟ್ ಮಾಡ್ಕೊಳ್ತೀನಿ. That is around market ನಿಂತಿರುವ ಜಾಗ, that is 24,200. Correct ಇದೆಯಾ ಡ್ರಾ ಮಾಡಿದ್ದು? Correct, super. Okay, ಇದನ್ನ ದಾಟಿದ್ರೆ ನೆಕ್ಸ್ಟ್ ನಾವು ಎಕ್ಸ್ಪೆಕ್ಟೇಷನ್ ಮಾಡೋದೇ 24,500 ಲೆವೆಲ್. ಸೊ ಅದನ್ನು ಕೂಡ ನಾವೇನ್ ಮಾಡೋಣ, ಲೆವೆಲ್ ಮಾರ್ಕ್ ಮಾಡೋಣ. That is this one, ಕರೆಕ್ಟಾ? ಸ್ವಲ್ಪ ಮೇಲ್ಗಡೆ ಹಾಕೋಣ. This exactly 24,500. Okay, so market ಇದೇ ರೀತಿ ರ್ಯಾಲಿ ಆಗುತ್ತಪ್ಪ, ನಾಳೆ ಕೂಡ ಕಂಟಿನ್ಯೂ ಆಗುತ್ತೆ. 24,200 ಅಂದ್ರೆ yes sir, you can try above 24,200 to 24,500 is immediate expectation here. So ಇದನ್ನೇ ನಾನು 30 ನಿಮಿಷ ಸ್ವಿಚ್ ಮಾಡ್ತೀನಿ ಅಂಡ್ ಪ್ಲಾನ್ ಆಫ್ ಆಕ್ಷನ್ ಶುರು ಮಾಡ್ತೀನಿ. ಮಾರ್ಕೆಟ್ ನೋಡ್ಕೊಳ್ತೀರಿ. ಓಕೆ, ಇಲ್ಲಿ ಸ್ವಲ್ಪ ನಿಂತ್ಕೊಂಡಿದ್ದ ಅಂಡ್ ರ್ಯಾಲಿ ತೋರಿಸಿದಾನೆ. ಓಕೆ, ಸ್ವಲ್ಪ ನಿಂತ್ಕೊಂಡ, ಮತ್ತೆ ರ್ಯಾಲಿ ತೋರಿಸಿದಾನೆ, ಮತ್ತೆ ನಿಂತ್ಕೊಂಡಿದ್ದಾನೆ. ಓಕೆ, ಇದೇನಾಗ್ತದೆ ಅಂದ್ರೆ ಮಾರ್ಕೆಟ್ ನಲ್ಲಿ accumulation and accumulation and go. Okay, rally accumulation, rally accumulation ಆಗ್ತಾ ಇದೆ. ನಾಳೆ ಇನ್ ಕೇಸ್ ಏನಾದ್ರೂ ಓಕೆ ಫ್ಲಾಟ್ ಆಗಿ ಅಥವಾ 24,200 ಮೇಲೆಗಡೆ ಗ್ಯಾಪ್ ಅಪ್ ಆಂಗಲ್ ಇಂದ ಕೂಡ, ಲೈಕ್ because market close ಆಗಿದ್ದು 24,120, ಒಂದು 120 ಅಥವಾ 100 ಪಾಯಿಂಟ್ಸ್ ಅದು ಪ್ಲಸ್ ಓಪನ್ ಆದ್ರೂ ಕೂಡ 24,200 ಮೇಲೆ ಓಪನ್ ಆದ್ರೆ ಹೈಯರ್ ಲೋ ಆದ್ರೆ ಮತ್ತೊಂದು ಫ್ರೀ ವೇ ಇದೆ, ಅದು ಕೂಡ 24,500ವರೆಗೂ. ಓಕೆ, ಇದನ್ನ ಎನ್ಕ್ಯಾಶ್ ಮಾಡಬಹುದು ಬೈ ಬುಲ್ ಕಾಲ್ ಸ್ಪ್ರೆಡ್ ಅಥವಾ ಐರನ್ ಫ್ಲೈ ಮಾಡ್ಕೊಳ್ರಿ, that is advance iron fly. Okay, ಇಲ್ಲ ಮಾರ್ಕೆಟ್ ನಲ್ಲಿ ಹಂಗಿಲ್ಲ ಸರ್, ನಾನು ಅಂದ್ರೆ ಪುಟ್ ಸೆಲ್ ಮಾಡ್ತೀನಿ ಅದು ಒಳ್ಳೇದೆ, ಬಹಳ ಬೆಸ್ಟ್. ಇವೆಲ್ಲ ಬುಲಿಶ್ ಸ್ಟ್ರಾಟಜೀಸ್ ಕಡೆ. ಓಕೆ, ಮಾರ್ಕೆಟ್ ಹಂಗಿಲ್ಲ, ಬೈ ಮಿಸ್ಟೇಕ್ಲಿ ಮಾರ್ಕೆಟ್ ಏನಾಯ್ತು ಸರ್, 24,100 ಅಥವಾ 24,050 ಇಲ್ಲೆಲ್ಲ ಓಪನ್ ಆಗಿದೆ, ಮಿಡಲ್ ಅಲ್ಲಿ ಓಪನ್ ಆಗಿದೆ. ಈ earlier level major level rejection ಆಗಿತ್ತು, ಈಗ ಸಪೋರ್ಟ್ ತರ ಕೆಲಸ ಮಾಡುತ್ತೆ. ಮಿಡಲ್ ಅಲ್ಲಿ ಆದ್ರೆ ಕೆಲಸ ಮಾಡೋದಿಲ್ಲ ಸರ್. ಇದೇನಾಗತ್ತಪ್ಪ ಅಂದ್ರೆ ನ ಘರ್ಕ ನ ಘಾಟ್ಕ ಅನ್ನೋ ಲೆಕ್ಕ ಆಗುತ್ತೆ ಸರ್. That's why ನಾವೇನ್ ಮಾಡೋಣ, ಈ ಲೆವೆಲ್ ಸಪೋರ್ಟ್ ಲೆವೆಲ್ ಬಂದು ಬೈಯಿಂಗ್ ಸ್ಟ್ರಕ್ಚರ್ ಸಿಗ್ತಾ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ, ಸ್ಮಾಲ್ ಎಸ್ ಎಲ್ ಕೊಡ್ತೀರಿ. Yes sir, you can again go for 24,200. Whereas market failure ಅಂದ್ರೆ ಯಾವಾಗ 24,000 ನ ಮಾರ್ಕೆಟ್ ಬ್ರೇಕ್ ಡೌನ್ ಆಗ್ಬಿಟ್ಟು ಲೋವರ್ ಹೈ ಕ್ರಿಯೇಟ್ ಮಾಡ್ಕೊಂಡಿದ್ರೆ then we have a free way, this gap, that is 23,850 ಬರುತ್ತೆ. And next you can go for even 23,700 if it is available. Possibility ಕಮ್ಮಿ ಇದೆ. ಓಕೆ, ಬಟ್ ವೇರ್ ಆಸ್ ಇದೇ ಝೋನ್ ಒಳಗಿರುವ ಸಾಧ್ಯತೆ ಕೂಡ ಇದೆ, that is 24,000 and 24,200. ಇಲ್ಲಿ ನಾವು ಬೌಂಡ್ರಿ ವರ್ಕೌಟ್ಸ್ ಕೂಡ ಮಾಡ್ಬೋದು, ಇಲ್ಲಿಂದ ಸೆಲ್ಲಿಂಗ್, ಇಲ್ಲಿಂದ ಬೈಯಿಂಗ್.
ವೆರಸ್ ಮಾರ್ಕೆಟ್ ಇದ್ರ ಕೆಳಗಡೆ ಹೋದ್ರೆ ಸೆಲ್ಲಿಂಗ್ ಕಡೆ, ಬಟ್ ಇದ್ರ ಮೇಲೆ ಹೋದ್ರೆ continue buying. Whereas market huge gap up ಆಯ್ತು ಅಂತ ಲಾಜಿಕಲಿ ಅರ್ಥ ಮಾಡ್ಕೊಂಡ್ರು, ಲೈಕ್ 24,350 ಈ ರೀತಿ ಓಪನ್ ಆಗಿದೆ. ಮಾರ್ಕೆಟ್ ಆಲ್ರೆಡಿ ಬಹಳ ಮೊಮೆಂಟಮ್ ಆಗಿರೋದ್ರಿಂದ ಎಕ್ಸಾಷನ್ ಎಕ್ಸ್ಪೆಕ್ಟೇಷನ್ ಮಾಡ್ತಾನೆ ಇದೀವಿ, ಬಟ್ ಮಾರ್ಕೆಟ್ ನಿಂತ್ಕೊಳ್ತಾ ಇಲ್ಲ. ನಾಳೆ ಆದ್ರೆ ಮಾರ್ಕೆಟ್ ಏನ್ ಮಾಡ್ತೀರಿ? ಹೈಯರ್ ಲೋ ಆಯ್ತು, ಮೇಲ್ಗಡೆ ಹೋದ್ರೆ ಇಲ್ಲಿಂದ ಸೆಲ್ಲಿಂಗ್ ಪ್ಯಾಟರ್ನ್ ಸಿಗ್ಬೋದು. ಓಕೆ, ಬಿ ಅಲರ್ಟ್. ಅಥವಾ ಇಲ್ಲೇ ಮಾರ್ಕೆಟ್ ಸ್ಟಕ್ ಆದ್ರೆ ಕಾಲ್ ರೈಟಿಂಗ್ ಮಾಡ್ಕೊಳ್ಳಿ ಮೇಲ್ಗಡೆ ಇದ್ದಿದ್ದು. ಇಲ್ಲ ಮಾರ್ಕೆಟ್ ಹ್ಯೂಜ್ ಗ್ಯಾಪ್ ಅಪ್ ಆದ್ಮೇಲೆ ಲೋ ಬ್ರೇಕ್ ಆಗಿ ಈ ಸಪೋರ್ಟ್ ಲೆವೆಲ್ ಬರುತ್ತಪ್ಪ. ಓಕೆ, ಲೋವರ್ ಆಗಿ ಕಂಡ್ರೆ this is support target 24,200. ಈ ರೀತಿ ಪ್ಲಾನ್ ಆಫ್ ಆಕ್ಷನ್ ನ gap up, gap down, flat angle ಇಂದ ಡಿಸ್ಕಷನ್ ಮಾಡಿದೀವಿ. ಮೋಸ್ಟ್ ವ್ಯಾಲ್ಯೂಬಲ್ ಏರಿಯಾ 24,000, 24,200, ಮೇಲ್ಗಡೆ 24,500, ಕೆಳಗಡೆ 23,800 are the most valuable areas. And option chain ನೋಡ್ಕೊಳ್ತೀರಿ. Open interest build up heavy ಎಲ್ಲಿದೆ? ಎಸ್ ಸರ್, it's heavily ಇರೋದು 24,000ಗೆ. ಅಂದ್ರೆ ಪುಟ್ ಕೆಳಗಡೆ ಮಾರ್ಕೆಟ್ ಕೊಡೋದಿಲ್ಲ 24,000 ಕೆಳಗಡೆ. ಮೇಲ್ಗಡೆ ಆದ್ರೆ 24,200 ಮೇಲ್ಗಡೆ ಹೋಗ್ಲಿಕ್ಕೆ ಕೊಡಲ್ಲ ಅನ್ನುವ ಹೈಯೆಸ್ಟ್ ಓಪನ್ ಇಂಟ್ರೆಸ್ಟ್ ಇದೆ. ಸೊ ಇನ್ ಕೇಸ್ ಮಾರ್ಕೆಟ್ 24,200 ನ ಪಾಸ್ ಮಾಡಿದ್ರೆ ನಾವು ಹೋಗ್ಲಿಕ್ಕೆ ರೆಡಿ ಇದೀವಿ sir. Okay, 100 to 200 points, that is 24,400 ಅಥವಾ 24,500 is upcoming momentum ಅಂತ ತಿಳ್ಕೊಳ್ತೀರಿ. ಓಕೆ, ಇದಾಯ್ತು ಸರ್. ನೆಕ್ಸ್ಟ್ ಇಂಪಾರ್ಟೆಂಟ್ ಯಾವ್ದೇ? ಸೆನ್ಸೆಕ್ಸ್ ನೋಡ್ಕೊಳ್ತೀರಿ. ನಾಳೆ ಏನಿದೆ ಸರ್? ಇದ್ರದ್ದು expiry ಇದೆ. ಓಕೆ, ಸೊ ಇದ್ರೊಳಗಡೆ ಆಪ್ಷನ್ ಚೈನ್ ಒಳಗಡೆ ಮಂತ್ಲಿ expiry ಇರೋದ್ರಿಂದ ಬಿ ಕೇರ್ಫುಲ್ here. ಇಲ್ಲೂ ಕೂಡ ಮೇಜರ್ ಲೆವೆಲ್ ನಾನು ಡ್ರಾ ಮಾಡ್ಕೊಳ್ತೀನಿ. ನೆಕ್ಸ್ಟ್ ಲೆವೆಲ್ ರಿಜೆಕ್ಷನ್ ಬರ್ತಾ ಇರೋದು 80,000ಕ್ಕೆ. ಸೊ ಸೈಕಾಲಜಿಕಲ್ ನಂಬರ್ ಇರೋದ್ರಿಂದ ಮಾರ್ಕೆಟ್ ನಲ್ಲಿ ನಿಮಗೆ ಇವತ್ತಿನ ಟಾಪ್ ಬ್ರೇಕ್ ಆದ್ರೆ 80,000 ರೌಂಡ್ ನಂಬರ್ ಸೈಕಾಲಜಿ expiry ಆಗುವ ಸಾಧ್ಯತೆ ಇರುತ್ತೆ. ಸ್ಟ್ರಾಡಲ್ ಮಾಡ್ಕೊಂಡು ಎರಡು ಕೂಡ ಹೆಚ್ ಕೊಟ್ಟರೆ ಐರನ್ ಫ್ಲೈ ಆಗಿ ಕನ್ವರ್ಟ್ ಆಗುತ್ತೆ. ಇದನ್ನೇ 30 ಮಿನಿಟ್ಸ್ ಅಲ್ಲಿ ಯೂಸ್ ಮಾಡ್ಕೋತೀನಿ. ನಿಫ್ಟಿ ತರನೇ ಅನಾಲಿಸಿಸ್ ಮಾಡ್ಲಿಕ್ಕೆ ಹೋದ್ರೆ, ಎಸ್ ಸರ್, ಇದು ಟಾಪ್ ಬ್ರೇಕ್ ಆದ್ರೆ, I repeat here, 79,600 breakout ಆದ್ರೆ maximum 80,000 and 80,000 by mistake ಏನಾದ್ರು ಒಂದು ಗಂಟೆ, ಸೊ 1 PM ಮುಂಚೆ ಏನಾದ್ರು ಕ್ರಾಸ್ ಮಾಡ್ಕೊಂಡ್ರೆ ಇನ್ನೊಂದು 200ರಿಂದ 300 ಪಾಯಿಂಟ್ ನ ಟಾರ್ಗೆಟ್ ಮಾಡ್ಕೋಬಹುದು. Because ಅಲ್ಲಿ ಶಾರ್ಟ್ ಕವರಿಂಗ್ ಒಂದು ರ್ಯಾಲಿ ಬರುತ್ತೆ ಫ್ರಮ್ the call writers. So ಆವಾಗ ನೀವು 80,400ವರೆಗೂ ಮೊಮೆಂಟಮ್ ಆಗೋದನ್ನ ಎಕ್ಸ್ಪೆಕ್ಟೇಷನ್ ಮಾಡ್ಕೊಳ್ತೀರಿ. ಇನ್ ಕೇಸ್ ಮಾರ್ಕೆಟ್ ಒಂದ್ ಗಂಟೆಯಿಂದ ಒಂದೂವರೆ ಒಳಗಡೆ 80,000ನ ದಾಟ್ಕೊಂಡ್ರೆ. ಓಕೆ, ಸೊ ಇಲ್ಲ ಮಾರ್ಕೆಟ್ ನಲ್ಲಿ ಗ್ಯಾಪ್ ಅಪ್ ನೇ ಓಪನ್ ಆಗಿದೆ 80,000ಕ್ಕೆ ಅಂದ್ರೆ ಲಾಜಿಕಲಿ ಮಾರ್ಕೆಟ್ ಏನಾಗ್ಬೋದಪ್ಪ ಅಂದ್ರೆ ಇಲ್ಲಿ ಗ್ಯಾಪ್ ಫಿಲ್ಲಿಂಗ್ ಮಾಡ್ಕೊಂಡ್ಬಿಟ್ಟು ಟೈಮ್ ಪಾಸ್ ಮಾಡ್ತಾ ಎಂಡ್ ಆಫ್ the day 79,900 ಅಥವಾ 80,000 ಹತ್ರ ಈ ರೀತಿನೂ ಕ್ಲೋಸ್ ಆಗ್ಬೋದು. ಓಕೆ, ಇಲ್ಲ ಮಾರ್ಕೆಟ್ ನಲ್ಲಿ ನಮಗೆ 79,200, 79,000 ಹೋಗಿ ಇವಾಗ ಗ್ಯಾಪ್ ಡೌನ್ ಓಪನ್ ಆದ್ರೂ ಕೂಡ ಮ್ಯಾಕ್ಸ್ ಟು ಮ್ಯಾಕ್ಸ್ ಮಾರ್ಕೆಟ್ ನಲ್ಲಿ ಎಕ್ಸ್ಪೆಕ್ಟೇಷನ್ ಮಾಡ್ತೀವಿ 78,700. ಅಂಡ್ ಇದನ್ನ ಬ್ರೇಕ್ ಡೌನ್ ಆದ್ರೆ ಮಾತ್ರ ಭಯಂಕರ ಅಥವಾ ಸಿಕ್ಕಾಪಟ್ಟೆ ಫಾಲ್ ಆಗ್ಬೋದು, because this is a major level valuable area, 78,700. Okay, so valuable ಏರಿಯಾಗಳನ್ನ note down ಮಾಡ್ಕೊಂಡಿದ್ರಿ. ಇವತ್ತಿನ ಟಾಪ್ 79,600, 80,000 ಲೆವೆಲ್ ಅಂಡ್ ಇದನ್ನ ಬಿಟ್ಟರೆ 80,500 ಅಂಡ್ ಕೆಳಗಡೆ 78,700 ಬಿಟ್ಟರೆ ಮಾರ್ಕೆಟ್ ನಲ್ಲಿ 78,000 as the valuable area in this one. And ಇಲ್ಲೂ ಕೂಡ ಮಂತ್ಲಿ expiry ಇರೋದ್ರಿಂದ ಆಪ್ಷನ್ ಚೈನ್ ನೋಡ್ಕೊಳ್ತೀರಿ. Open interest heavily built up ಇರುವುದು ಎಲ್ಲಿ? 79,400 ನಲ್ಲಿ ಅಂಡ್ ಕಾಲ್ ರೇಟಿಂಗ್ ಹೆವಿ ಇದೆ. ಓಕೆ, ಇದನ್ನ ಬಿಟ್ರೆ ಓಕೆ, ಇದನ್ನ ಬಿಟ್ರೆ ಮಾರ್ಕೆಟ್ ನಲ್ಲಿ ನೆಕ್ಸ್ಟ್ ಲೆವೆಲ್ ನಲ್ಲಿ ಹೆವಿಯೆಸ್ಟ್ ಇರೋದು 79,500 ರೌಂಡ್ ನಂಬರ್ ಸೈಕಾಲಜಿ. ಇದನ್ನ ಬಿಟ್ರೆ ನೆಕ್ಸ್ಟ್ ನೋಡ್ಕೋತ್ರಿ 80,000ಗೆ. ನಡುವೆ ನಡುವೆ ಇದೆ 4 ಲಕ್ಷ, 3 ಲಕ್ಷ, because of ನಾಳೆ ಎಕ್ಸ್ಪೈರ್ ಇರೋದ್ರಿಂದ ಇಲ್ಲಿ ಬಿಲ್ಟಪ್ ಇರುತ್ತೆ. ಬಟ್ ಹೈಯೆಸ್ಟ್ ಇರೋದೇ 80,000ಗೆ. ಸೊ ಮಾರ್ಕೆಟ್ ನಲ್ಲಿ ಈಸಿಲಿ ಮೇಲ್ಗಡೆ ಹೋಗುವ ಸಾಧ್ಯತೆ ಕಮ್ಮಿ ಇರುತ್ತೆ 80,000ಕ್ಕೆ. ವೆರಸ್ ಬಾಟಮ್ ಅಲ್ಲಿ 79,000 carries highest open interest. So logically ಅರ್ಥ ಮಾಡ್ಕೊಂಡ್ರು ನೀವು ಕೆಳಗಡೆ 200 ಪಾಯಿಂಟ್ ಅಂಡ್ ಮೇಲೆಗಡೆ 200 ಪಾಯಿಂಟ್, ಲೈಕ್ 80,200 ಅಥವಾ 78,800 ಅನ್ನ ನೀವೇನಾದ್ರೂ ಕಾಲ್ ಪುಟ್ ಸೆಲ್ ಮಾಡಿ ಸ್ಟ್ರಾಂಗಲ್ ಮಾಡಿದ್ರೆ ಒಂದು ವೇ ಆಫ್ ಇನ್ಕಮ್ ಬೆಸ್ಟ್ ಅಥವಾ ಈಸಿಲಿ ಕ್ರಿಯೇಟ್ ಮಾಡ್ಕೋ ಸಾಧ್ಯತೆ ಇದೆ, ಇನ್ ಕೇಸ್ ಸ್ಟ್ರಾಂಗಲ್ ಅಡ್ಜಸ್ಟ್ ಮಾಡುವಂತ ಕೆಪಾಸಿಟಿ ಬಂದ್ರೆ. ಸೊ ಆ ರೀತಿ ಮಾಡೋದು ಹೆಂಗ ಅಂತ ಆಲ್ರೆಡಿ ವಿಡಿಯೋ ಕ್ರಿಯೇಟ್ ಮಾಡಿದೀನಿ, ಬೇಕಾದ್ರೆ ಹೋಗಿ Playlist ಚೆಕ್ ಮಾಡ್ಕೊಳ್ತೀರಿ. Let us see Bank Nifty sir. Bank Nifty ಅಂತೂ ಸಖತ್ತಾಗಿ ಹೋಗಿದೆ, 1,000 ಪಾಯಿಂಟ್. ರಿಪೀಟ್ 1,000 ಪಾಯಿಂಟ್ ಇವತ್ತು ಒಂದೇ ದಿನ. ಸೊ ಇನ್ನೆಷ್ಟು ಮೇಲ್ಗಡೆ ಹೋಗ್ಬೋದು? ಮೇಲ್ಗಡೆ ಅಂತೂ ಯಾವ್ದು ಕೆಳ ರೆಸಿಸ್ಟೆನ್ಸೇ ಇಲ್ಲ, ರೈಟ್? ಓಕೆ, ಇದಕ್ಕೆ ಲಾಜಿಕಲ್ ಅರ್ಥ ಮಾಡ್ಕೊಳ್ಳೋಣ. ಮೇಜರ್ ರೆಸಿಸ್ಟೆನ್ಸ್ ಮಾರ್ಕ್ ಮಾಡೋಣ, that is ಇವತ್ತಿನ ಟಾಪೆ 55,400 ಅಥವಾ 500 ಲೆವೆಲ್ ಅಂತ ಮಾರ್ಕ್ ಮಾಡೋಣ. ಓಕೆ, ಅಂಡ್ ಬಾಟಮ್ ಅಲ್ಲಿ ಇನ್ನೊಂದು ಲೆವೆಲ್ ಮಾರ್ಕ್ ಮಾಡೋಣ, ಇವತ್ತು ಮಾರ್ಕೆಟ್ ಬ್ರೇಕ್ಔಟ್ ಆಗಿ level, that is 55,200 level. So ಈ ಝೋನ್ ಒಳಗಡೆ ಇದ್ರೆ ಮೋಸ್ಟ್ ಪ್ರಾಬಬಲಿ ನಿಮಗೆ ಒಂದು ಚೆನ್ನಾಗಿ ಟ್ರೇಡ್ ಸಿಗೋದಿಲ್ಲ ಅಥವಾ ಸೈಡ್ ವೇ ಆಕ್ಷನ್ ಇರುತ್ತೆ, ಸ್ಟ್ರಾಡಲ್ ಸ್ಟ್ರಾಂಗಲ್ಲೇ ವರ್ಕ್ ಆಗುತ್ತೆ, ಹಾರ್ಡ್ಲಿ ಎಕ್ಸ್ಪೈರಿ ಇರೋದೇ 2 ದಿನ. ಓಕೆ, ಇಲ್ಲ ಮಾರ್ಕೆಟ್ ಇದನ್ನ ಬ್ರೇಕ್ಔಟ್ ಆಗಿ ಹೋಗಿದೆ ಅಂದ್ರೆ then you can buy on dip ಅನ್ನೋ ಸ್ಟ್ರಕ್ಚರ್ ಸಿಗುತ್ತೆ. ನಾವು ಅವಾಗ 56,000 ಕೂಡ ಟಾರ್ಗೆಟ್ ಮಾಡಕೋಬಹುದು. ಓಕೆ, ಲೈಕ್ ಈ ಬಾಕ್ಸ್ ನ ಬ್ರೇಕ್ಔಟ್ ಆಗಿದೆ ಅಂತ ತಿಳ್ಕೊಂಡು. ವೆರಾಸ್ ಮಾರ್ಕೆಟ್ ನಲ್ಲಿ ಓಪನಿಂಗ್ ನಿಮಗೆ 55,200 ಅಥವಾ 55,000 ಹಿಂಗೆ ಗ್ಯಾಪ್ ಡೌನ್ ಓಪನ್ ಆಗಿದೆ ಅಂತ ಲಾಜಿಕಲ್ ಥಿಂಕ್ ಮಾಡೋಣ. ಓಕೆ, ಆಲ್ರೆಡಿ ಮಾರ್ಕೆಟ್ ಕಟ್ಟಿರುವ ಸಾಮ್ರಾಜ್ಯ ಗ್ರೀನ್ ಅಲ್ಲೇ ಇದೆ. ಇನ್ ಕೇಸ್ ಸೆಲ್ಲಿಂಗ್ ಪ್ರೆಷರ್ ಬಂದ್ರೆ ಏನಾಗುತ್ತೆ sir? Pressure from the either side. So market could be a highest way of side way ಆಗೋ ಚಾನ್ಸ್ ಇದೆ. 55,000ಕ್ಕೆ ಟೈಮ್ ಪಾಸ್ ಮಾಡೋ ಸಾಧ್ಯತೆ ಇದೆ. ಅಂಡ್ ಓಪನ್ ಇಂಟ್ರೆಸ್ಟ್ ಕೂಡ ಅಲ್ಲಿ ಹೈಯೆಸ್ಟ್ ಬಿಲ್ಟಪ್ ಆಗಿರಬಹುದು. Let us see. Okay, so gap down ಆಯ್ತು. ಓಕೆ, ಅಂಡ್ ಫ್ಲಾಟ್ ಕೂಡ ಆಯ್ತು. ಮಾರ್ಕೆಟ್ ಹ್ಯೂಜ್ ಗ್ಯಾಪ್ ಅಪ್ ಆದ್ರೆ ಅವಾಗ ಏನ್ ಮಾಡ್ತೀರಿ? Right, super. Like huge gap up ಅಂದ್ರೆ ಕೂಡ 55,800 ಆಗಿದೆ ಅಂತ ತಿಳ್ಕೋಣ. ಯೂಶಲಿ ಮಾರ್ಕೆಟ್ ಹ್ಯೂಜ್ ಟಾಪ್ ಅಲ್ಲಿ ಹೋದಾಗ ಓಪನ್ ಈಕ್ವಲ್ ಟು ಹೈ ಅಥವಾ ದೊಡ್ಡ ರೆಡ್ ಕ್ಯಾಂಡಲ್ ಬರುತ್ತೆ. ಆಮೇಲೆ ಕಂಟಿನ್ಯೂಸ್ ಸೆಲ್ ಆಫ್ ಆಗ್ತಾ ಆಗ್ತಾ ಅರ್ಲಿಯರ್ ಲೆವೆಲ್ ನ ಸಪೋರ್ಟ್ ರೀತಿ ಥಿಂಕ್ ಮಾಡುತ್ತೆ. ಅಂಡ್ ಇಲ್ಲಿಂದ ಮತ್ತೆ ಪುಟ್ಟದು ಸ್ಲೋಲಿ ಮೇಲ್ಗಡೆ ಹೋಗುವ ಸಾಧ್ಯತೆ ಕೂಡ ಇರ್ತದೆ, ಅಥವಾ ಫೇಲ್ ಆದ್ರೆ ಕೆಳಗಡೆ ಬರುವ ಸಾಧ್ಯತೆ ಇರುತ್ತೆ. ಸೊ ಅದನ್ನು ಕೂಡ ಎಕ್ಸ್ಪೆಕ್ಟೇಷನ್ ಮಾಡೋಣ ನಾಳೆ ಟ್ರೇಡ್ಗೆ. ಎನಿವೆ, ಸದ್ಯದ ಮಟ್ಟಿಗೆ ಆಪ್ಷನ್ ಚೇನ್ ನೋಡಿದ್ರೆ ಓಪನ್ ಇಂಟ್ರೆಸ್ಟ್ ಎಲ್ಲಿ ಬಿಲ್ಟಪ್ ಆಗಿದೆ ನೋಡ್ಕೊಳ್ತೀರಿ. 55,000ಕ್ಕೆ, ರಿಪೀಟ್ here, 55,000 ಅಲ್ಲಿ 14 ಲಕ್ಷ, ಈ ಕಡೆ 19 ಲಕ್ಷ. ಸೊ ಹೈಯೆಸ್ಟ್ ಬಿಲ್ಟಪ್ ಇದೆ. ಸೊ ಇದರಿಂದ ಝೋನ್ ಒಳಗಡೆ ಅಥವಾ ರೇಂಜ್ ಬೌಂಡ್ ಆಕ್ಷನ್ ಇದ್ರೆ ಈ ಜನ ಈಸಿಲಿ ದುಡ್ಡು ಮಾಡ್ಕೋತಾರೆ by strangle trade. Okay, that is selling. So market ಮೇಲ್ಗಡೆ ಹೋಗುತ್ತಪ್ಪ ಅಂದ್ರೆ 55,500 ನಲ್ಲಿ ಒಂದು 15 ಲಕ್ಷ ಬಿಲ್ಟಪ್ ಇದೆ. ಸೊ ಇವರು ಒಂದು ಪ್ರೆಷರ್ ಆಗ್ತಾ ಇದ್ರೆ ಮೇಲಕ್ಕೆ ನಾ ಕೆಳಗಡೆ ಇಡೋಣ ಅಂತೇಳಿ. ವೆರಾಸ್ ನಿಮಗೆ ಇನ್ನೂ ಸ್ವಲ್ಪ ಮೇಲ್ಗಡೆ ಬಂದ್ರೆ 56,000 ನೆಕ್ಸ್ಟ್ ಹೈಯೆಸ್ಟ್ ಓಪನ್ ಇಂಟ್ರೆಸ್ಟ್ ಇದೆ. ಸೊ ಅದಕ್ಕೋಸ್ಕರ ನಾವ್ ಏನ್ ಮಾಡೋಣ ಅಂದ್ರೆ ಮಾರ್ಕೆಟ್ ನಲ್ಲಿ 55,500 ದಾಟಿದ್ರೆ 56,000, ವೆರಾಸ್ 55,500 ಕೆಳಗಡೆ ಟ್ರೇಡ್ ಆಗ್ತಾ ಇದ್ರೆ 55,000 ಹತ್ರ ಹತ್ರ ಮಾರ್ಕೆಟ್ ಬರಬಹುದು ಅನ್ನುವ ಸಾಧ್ಯತೆ ಇದೆ. ಪುಟ್ ನಲ್ಲಿ ನೋಡ್ಕೊಂಡ್ರೆ ಎಸ್ 55,000 ಅಂತೂ ಈಸಿ ಇಲ್ಲ. ಬಟ್ ಇದನ್ನ ಬ್ರೇಕ್ ಡೌನ್ ಆದ್ರೆ ಮಾರ್ಕೆಟ್ ನಲ್ಲಿ ಒಂದು ಸ್ಲೋ ಮೊಮೆಂಟಮ್ ಡೌನ್ ಸೈಡ್ ಬರುವ ಸಾಧ್ಯತೆ ಇದೆ ಓಪನ್ ಇಂಟ್ರೆಸ್ಟ್ ಆಂಗಲ್ ಇಂದ ಕೂಡ.
So let us see Fin Nifty. Fin Nifty ಅಂತೂ ಧಮಾಕ ಮಾಡ್ಕೊಂತ ಕೂತ್ಕೊಂಡದ, because ಇದ್ರದ್ದು ಒಂದೇ ಆಲ್ಮೋಸ್ಟ್ ಸಿಮಿಲಾರಿಟಿ ಕಾಣುತ್ತೆ ನಿಫ್ಟಿ ಅಂಡ್ ಫಿನ್ ನಿಫ್ಟಿ ಒಳಗಡೆ, ಸಾರಿ, BANK NIFTY ಮತ್ತು ಫಿನ್ ನಿಫ್ಟಿ ಒಳಗಡೆ. ಸೊ ಇಲ್ಲೂ ಕೂಡ ಟಾಪ್ ಆಲ್ ಟೈಮ್ ಹೈನ ಮಾರ್ಕ್ ಮಾಡೋಣ. That is this one, 26,500. Bottom ಅಲ್ಲಿ ಮೇಜರ್ ಲೆವೆಲ್ ಡ್ರಾ ಮಾಡ್ತಾ ಇರೋದು ಈ ಲೆವೆಲ್, ಸೊ 26,300. ಇಲ್ಲೂ ಕೂಡ ಬೌಂಡ್ರಿ ವರ್ಕ್ ಅಂದ್ರೆ 26,500, 26,300, ಅಥವಾ ಇದ್ರ ಮೇಲೆಗಡೆ ಹೋದ್ರೆ ಮೊಮೆಂಟಮ್ ಇದೆ, 150, 170 ಪಾಯಿಂಟ್ ಮೇಲೆಗಡೆ ಹೋದ್ರೆ, 26,500 ಮೇಲೆಗಡೆ ಹೋದ್ರೆ. ಅದರ್ವೈಸ್ 26,350 ಕೆಳಗಡೆ ಹೋದ್ರೆ ಮೊಮೆಂಟಮ್ ಇದೆ, ಈ ಗ್ಯಾಪ್ ಫಿಲ್ ಆಗ್ಬೋದು. That is around 26,200 ಹತ್ರ ಮಾರ್ಕೆಟ್ ಬರುವ ಸಾಧ್ಯತೆ ಇದೆ, 150 point. Even gap down angle ಇಂದ ಕೂಡ ಥಿಂಕ್ ಮಾಡಿದ್ರೆ BANK NIFTY ತರನೇ ಥಿಂಕ್ ಮಾಡಬಹುದು. ವ್ಯಾಲ್ಯೂಬಲ್ ಏರಿಯಾ 26,500, 26,350, ಕೆಳಗಡೆ ಬಂದ್ರೆ 26,100, ಮೇಲ್ಗಡೆ ಹೋದ್ರೆ ಬೈ ಆನ್ ಡಿಪ್ ಅನ್ನೋ ಸ್ಟ್ರಕ್ಚರ್ ಸಿಗುತ್ತೆ. ಅಂಡ್ ಓಪನ್ ಇಂಟ್ರೆಸ್ಟ್ ಆಂಗಲ್ ಇಂದ ಕೂಡ ಲಾಜಿಕಲ್ ರೆಸಿಸ್ಟೆನ್ಸ್ ಪ್ಲೇಸ್ ಮಾಡೋಣ. That is about 26,500. Okay, already ಇದೆ. 26,700 ಅಲ್ಲಿ ಸ್ವಲ್ಪ ಓಪನ್ ಇಂಟ್ರೆಸ್ಟ್ ಇದೆ ಅಂದ್ರೆ ಮಾರ್ಕೆಟ್ ನಲ್ಲಿ ಈ ಲೆವೆಲ್ ಮೇಜರ್ ರಿಜೆಕ್ಷನ್ ತರ ಸ್ವಲ್ಪ ಕೆಲಸ ಮಾಡುತ್ತೆ. ಬಾಟಮ್ ಅಲ್ಲಿ ನೋಡಿದ್ರೆ 26,100 ಅಲ್ಲಿ ಇವನ್ ಗ್ಯಾಪ್ ಏರಿಯಾ ಅದಲ್ಲ, ಅಲ್ಲಿ 1,13,000 ಓಪನ್ ಇಂಟ್ರೆಸ್ಟ್ ಇದೆ. So market could be attractive in case market ಏನಾದ್ರು 26,350 ಕೆಳಗಡೆ ಹೋದರೆ. ಡನ್. ಇದನ್ನು ಆಯ್ತು ನಾವು ಡಿಸ್ಕಷನ್ ಮಾಡಿ. What about mid cap Nifty? Mid cap Nifty ನೋಡ್ಕೊಳ್ತೀರಿ, around 12,000ಕ್ಕೆ. ನಿನ್ನೆ ಡಿಸ್ಕಷನ್ ಏನ್ ಮಾಡಿದ್ವಿ ಸರ್? ಡಿಸ್ಕಷನ್ ಮಾಡಿದ್ವಿ 12,000 ಅಂತ ಡಿಸ್ಕಷನ್ ಮಾಡಿದ್ವಾ ಇಲ್ಲ? ಹೋಗಿ ಒಂದ್ಸಲ ವಿಡಿಯೋ ನೋಡ್ಕೊಳ್ಳಿ. ಸೊ ಅಕ್ಯುರಸಿನ ನಾವು ಒಂದು ಲೆವೆಲ್ ಮೇಂಟೈನ್ ಮಾಡ್ಕೊಳ್ತಾ ಇದೀವಿ ಅಂಡ್ ಸಕ್ಸಸ್ಫುಲ್ ಕೂಡ ಆಗ್ತಾ ಇದೀವಿ ಅನ್ಕೊಂಡಿದೀನಿ. ಅಂಡ್ ಎಸ್, ಸಕ್ಸಸ್ಫುಲ್ ಆಗ್ತಾ ಇದ್ರೆ ಅಥವಾ ನಿಮಗೂ ಕೂಡ ಅರ್ಥ ಆಗ್ತಾ ಇದ್ರೆ ಕಲಿತಿದ್ದೀನಿ ಅಂತ ಒಂದು ಮೆಸೇಜ್ ಕೂಡ ಕೆಳಗಡೆ ಹಾಕ್ತೀರಿ. ಎನಿವೆ, ಇಲ್ಲಿ ಒಂದು ಮೇಜರ್ ಲೆವೆಲ್ ರೆಸಿಸ್ಟೆನ್ಸ್ ಮಾಡಿದ್ದೀನಿ, ಲೈಕ್ 12,175. ಅಂಡ್ ನೆಕ್ಸ್ಟ್ ಲೆವೆಲ್ ಅಲ್ಲಿ ಇವತ್ತಿನ ಮಾರ್ಕೆಟ್ ಟಾಪ್ ಬ್ರೇಕ್ ಆಗಿದೆಲ್ಲ, ಅದನ್ನ ನಾವು ಮೇಜರ್ ರಿಜೆಕ್ಷನ್ ಅಂತ ಮಾರ್ಕ್, ಲೈಕ್ ಸಪೋರ್ಟ್ ತರ ಮಾರ್ಕ್ ಮಾಡೋಣ. That is 11,800 level. Okay, ನಾಳೆ ಮಾರ್ಕೆಟ್ ಇವತ್ತಿನ ಟಾಪ್ ಏನಾದ್ರು ಬ್ರೇಕ್ಔಟ್ ಆಗಿ ಹೋಗ್ತಾ ಇದ್ರೆ 12,175 is a target. Okay, ಇನ್ನು ಇದನ್ನ ದಾಟಿದರೆ ಚಾನ್ಸ್ ಏನು ಸರ್? ದಾಟಿದ್ರೆ ಪ್ರಾಬಬಿಲಿಟಿ ಕಮ್ಮಿ ಇದೆ. ದಾಟಿದ್ದರೆ then you can think about 12,400. Chances ಕಮ್ಮಿ ಇದೆ, though it's expected here. So 30 ನಿಮಿಷ ಚಾರ್ಟ್ ಸ್ವಿಚ್ ಮಾಡ್ಕೊಳ್ಳಿ. ಇಲ್ಲೂ ಕೂಡ ಒಂದು ಏನ್ ಮಾಡೋಣ, ಸಿಂಪಲ್ ಆಗಿ ಒಂದು ಬಾಕ್ಸ್ ಕ್ರಿಯೇಟ್ ಮಾಡೋಣ. ಸೊ ಇಲ್ಲಿ ಬಾಕ್ಸ್ ಏನಪ್ಪಾ ಅಂದ್ರೆ ಪ್ರೈಸ್ ಆಕ್ಷನ್ ಇಲ್ಲಿ ಬಹಳ ಕಂಜೆಷನ್ ಆಗಿದೆ. ಒಂದು ಫ್ಲಾಟ್ ಆಗಿ ಬ್ರೇಕ್ಔಟ್ ಆದ್ರೆ ಬಹಳ ಬೆಸ್ಟ್ ಮೊಮೆಂಟಮ್ ಸಿಗುತ್ತೆ, ಈಸಿ. ಓಕೆ, ಲೈಕ್ ಈ ರೀತಿ ಕ್ಯಾಂಡಲ್ ಏನಾದ್ರು ಸಿಕ್ಕರೆ, ಫಸ್ಟ್ ಕ್ಯಾಂಡಲ್ ನಿಮಗೆ 12,175 ವರೆಗೂ ಮೊಮೆಂಟಮ್ ಸಿಗ್ಬೋದು. ಇಲ್ಲಿ ಆಪ್ಷನ್ ಕಾಲ್ ಬೈಯಿಂಗ್ ಮಾಡೋದ್ರಿಂದ ಅಥವಾ ಬುಲ್ ಕಾಲ್ ಸ್ಪ್ರೆಡ್ ಮಾಡೋದ್ರಿಂದ ನೀವು ಈಸಿಲಿ ಮನಿ ಮೇಕಿಂಗ್ ಮಷಿನ್ ಆಗುತ್ತೆ. ವೇರಾಸ್ 12,000 ಕೆಳಗಡೆ, that is this level 11,950 ಅನ್ಕೋತೀನಿ ಎಕ್ಸಾಕ್ಟ್ಲಿ, ಅಥವಾ 11,900 ಅನ್ಕೋತೀನಿ. ಇದನ್ನ ಬ್ರೇಕ್ ಡೌನ್ ಆದ್ರೆ ಮಾರ್ಕೆಟ್ನಲ್ಲಿ ಯಾವುದೇ ರೀತಿ ಅಷ್ಟೊಂದು ಬಿಗ್ ಸ್ವಿಂಗ್ ಇಲ್ಲ. So market slowly step down ಆಗ್ಬೋದು 11,800 ವರೆಗೂ. ಇದನ್ನು ಕೂಡ ಎನ್ಕ್ಯಾಶ್ ಮಾಡುವುದು ಫ್ಲಾಟ್ ಆಂಗಲ್ ಇಂದ. ಗ್ಯಾಪ್ ಅಪ್ ಆಗಿದೆ 12,100 ಅಂದ್ರೆ ಮಾರ್ಕೆಟ್ ನಲ್ಲಿ ಬೌಂಡ್ರಿ ಇರೋದು ಬೆಸ್ಟ್ ಇಲ್ಲಿ ಅಥವಾ ಇಲ್ಲಿದೆ.
ಇದು ಯಾವ್ದಾದ್ರು ಒಂದು ಬೌಂಡ್ರಿಗೆ ಬರಲಿ ಅಥವಾ ಲೋ ಬ್ರೇಕ್ ಆಗಿ ಹೋಗ್ತಾ ಇದ್ರೆ ಸ್ಮಾಲ್ SL ಇಟ್ಕೊಂಡು 12,000 ವರೆಗೂ. ಸೊ ಇನ್ಗೆ ಸ್ಮಾಲ್ SL ಇಟ್ಕೊಂಡು 12,170 ವರೆಗೂ ಥಿಂಕ್ ಮಾಡ್ತೀರಿ. ಬೇರೆ ಗ್ಯಾಪ್ ಡೌನೇ ಆದ್ರೆ, ಲೈಕ್ 11,850 800 ಓಪನ್ ಆದ್ರೆ ಈ ಜಾಗದಲ್ಲಿ ಒಂದು ಸಪೋರ್ಟ್ ಇದೆ. ಮಾರ್ಕೆಟ್ ಇಲ್ಲಿ ಬಂದು ಒಂದು ಬೈಯಿಂಗ್ ಸ್ಟ್ರಕ್ಚರ್ ಮಾಡ್ತಾನ ಅಥವಾ ಫೇಲ್ಯೂರ್ ಆಗಿ ಸರ್ವೆ ಮಾಡ್ತಾನ ಅನ್ನೋದು ಕ್ವೆಶನ್ ಮಾಡ್ಕೊಂಡು ಟ್ರೇಡ್ ಮಾಡ್ತೀರಿ. ಇದ್ರೊಳಗೆ ಕೂಡ ಆಪ್ಷನ್ ಚೈನ್ ನೋಡ್ಕೊಳ್ತೀರಿ. ಆಪ್ಷನ್ ಚೈನ್ ಪ್ರಕಾರ ಓಪನ್ ಇಂಟ್ರೆಸ್ಟ್ ಹೆವಿಲಿ ಬಿಲ್ಟಪ್ ಆಗಿರೋದು 11,900ಗೆ, ಅಂದ್ರೆ ಕೆಳಗಡೆ ಹೋಗ್ಲಿಕ್ಕೆ ಕೊಡದೇ ಇರುವ ಜನ. ವೆರಾಸ್ ಮೇಲ್ಗಡೆ ಹೋದ್ರೆ 12,000 ನಲ್ಲಿ 9 ಲಕ್ಷ, ಸಾರಿ, 10 ಲಕ್ಷ ಓಪನ್ ಇಂಟ್ರೆಸ್ಟ್ ಇದೆ. ಸೊ ಮೇಲ್ಗಡೆ ಹೋಗೋದಕ್ಕೆ ಕೊಡೋದಿಲ್ಲ ಅನ್ನೋ ಜನ ಇದೆ. ಎನಿವೇ, ಮಾರ್ಕೆಟ್ ಕ್ಲೋಸ್ ಆಗಿದೆ 11,950, ಅಂದ್ರೆ ಎಕ್ಸಾಕ್ಟ್ಲಿ 12,000 ಹತ್ರ ನನ್ನ. ಸೊ ಇದನ್ನ ದಾಟ್ಕೊಂಡ್ರೆ 12,100 ಅಥವಾ 12,200 is upcoming here. In case 11,900 market miss ಮಾಡ್ಕೊಂಡ್ರೆ highest technical support and earlier major resistance ಆಗಿತ್ತು ಸರ್, ಅಲ್ಲೇ ಹೈಯೆಸ್ಟ್ ಓಪನ್ ಇಂಟ್ರೆಸ್ಟ್ ಇದೆ. ಮಾರ್ಕೆಟ್ ಅಲ್ಲಿವರೆಗೂ ಈಸಿಲಿ ಕರ್ಕೊಂಡ್ ಬರುತ್ತೆ. ನಾವು ಅದನ್ನ ಕಾಲ್ ರೈಟಿಂಗ್ ಇಂದನೋ ಅಥವಾ ಪುಟ್ ಬೈಯಿಂಗ್ ಇಂದನೋ ಎನ್ಕ್ಯಾಶ್ ಮಾಡ್ಕೊಳ್ತೀವಿ. ಸೊ ಈ ರೀತಿ ಎಲ್ಲಾ ಇಂಡೆಕ್ಸಸ್ ಒಳಗಡೆ ಡಿಸ್ಕಷನ್ ಮಾಡಿದ್ವಿ. ಹಾರ್ಡ್ಲಿ expiry ಉಳಿದಿರೋದು ಒಂದ್ 2 ದಿನ. ಆಪ್ಷನ್ ಸ್ಟಾಕ್ ಬೈ ಮಾಡೋರು ಒಂದ್ಸಲ ಅಲ್ಲ ಸರ್, ಎರಡು ಸಲ ಹೇಳ್ತಾ ಇದ್ದೀನಿ, ಫಿಸಿಕಲ್ ಡೆಲಿವರಿ ಪ್ರಾಬ್ಲಮ್ ಫೇಸ್ ಮಾಡ್ತೀರಿ ಅನ್ನೋ ಆಪ್ಷನ್ಸ್ಗಳು ಬಹಳ ಬೇಗನೆ ಡಿಕೇ ಆಗತ್ತೆ. Do not carry ಅಥವಾ do not by, ಅಥವಾ ಅದ್ರ ರೀತಿ ಮಾಡೋರಿದ್ರೆ ನೆಕ್ಸ್ಟ್ ಮಂತ್ ಆಪ್ಷನ್ಸ್ ನ ನೀವು ಬೈ ಮಾಡಬಹುದು. ಸೊ ಲುಕ್ ಅಟ್ here, ನೀನೇ ಡಿಸ್ಕಷನ್ ಮಾಡಿದಂಗೆ ACC continuation ಆಗಿದೆ, 2100 ಹತ್ರ ಬಂದಿದೆ. ಅಂಡ್ ಇದೇ ರೀತಿ ಮಾರ್ಕೆಟ್ ಕಂಟಿನ್ಯೂಷನ್ ಆದ್ರೆ ಮಾರ್ಕೆಟ್ ನಲ್ಲಿ ರೌಂಡ್ ನಂಬರ್ ಸೈಕಾಲಜಿನ ಇದು ಎಕ್ಸ್ಪೆಕ್ಟೇಷನ್ ಮಾಡಬಹುದು. Even we have a major to major resistance at this level, you can see. Okay, next Adani entertain ಮಾಡ್ಕೋತೀರಿ. ನಿನ್ನೆ ಏನ್ ಹೇಳಿದ್ವಿ ಸರ್, ಇದನ್ನ ಬ್ರೇಕ್ಔಟ್ ಆದ್ರೆ, ಎಸ್, 2430 ಬ್ರೇಕ್ಔಟ್ ಆಗಿದೆ. ಅಂಡ್ ಎಕ್ಸ್ಪೆಕ್ಟೇಷನ್ ಇದೆ ಮಾರ್ಕೆಟ್ ಇನ್ನೇನು ಮೊಮೆಂಟಮ್ ಬರುವ ಸಾಧ್ಯತೆ ಇದೆ. ಅದು ಕೂಡ 2500ಕ್ಕೆ ನೀವು ಟಾರ್ಗೆಟ್ ಮಾಡ್ಕೋಬಹುದು. ಓಕೆ, ನೆಕ್ಸ್ಟ್ ಅಪೋಲೋ ಹಾಸ್ಪಿಟಲ್ ಕೂಡ ನಿನ್ನೆ ಡಿಸ್ಕಷನ್ ಮಾಡಿದ್ವಿ. ಟಾಪ್ ಬ್ರೇಕ್ ಆಯ್ತು ಮಾರ್ಕೆಟ್ 7065 ಇಂದ 7200 ಅಂತ ಆಲ್ಮೋಸ್ಟ್ ಡಿಸ್ಕ್ಲೇರ್ ಅಥವಾ ಡಿಸ್ಕಷನ್ ಮಾಡಿದ್ವಿ. ರೀಚ್ ಅಂತೂ ಆಗಿದ್ದಾನೆ. ಎಸ್, ನಾಳೆ ಇದನ್ನ ದಾಟ್ಕೋಬಹುದು, ಇಲ್ಲಾಂದ್ರೆ ಇಲ್ಲೇ ಪ್ರೈಸ್ ಆಕ್ಷನ್ ಆಗುವ ಸಾಧ್ಯತೆ ಇದೆ. ಇದನ್ನ ನೀವು ಎನ್ಕ್ಯಾಶ್ ಮಾಡಬಹುದು ಬೈ ಸ್ಟ್ರಾಂಗಲ್ ಅಥವಾ ಕಾಲ್ ರೈಟಿಂಗ್ ಇಂದ. ಸೊ M&M ನೋಡ್ಕೋತೀರಿ, ಒಂದ್ ಸಖತ್ತಾಗಿ ಮೊಮೆಂಟಮ್ ಬಂತು. ಅಂಡ್ ಸ್ಪೆಷಲಿ ಆಟೋ ಸೆಕ್ಟರ್ ನಲ್ಲಿ ಈ ರೀತಿ ಮೊಮೆಂಟಮ್ ಬಂದಿದೆ. ಓಕೆ, ಇದನ್ನ ನಾಳೆ ಕೂಡ ಎನ್ಕ್ಯಾಶ್ ಮಾಡ್ಕೊಂಡ್ರೆ 2800 ಅಥವಾ 2860ರವರೆಗೂ ಈ ಮೊಮೆಂಟಮ್ ಎಕ್ಸ್ಪೆಕ್ಟೇಷನ್ ಮಾಡ್ಕೊಳ್ತೀರಿ, ಪ್ರೊವೈಡೆಡ್ ಇಲ್ಲಿ ಮೇಜರ್ ರೆಸಿಸ್ಟೆನ್ಸ್ ಕೂಡ ಇದೆ. Do check here, to go above 2800 is a best target. Whereas Eicher Motor ನೋಡ್ಕೊಳ್ತೀರಿ, ಇದನ್ನ ಇವಾಗಲ್ಲ, ಮೊನ್ನೆ ಕೂಡ ಡಿಸ್ಕಷನ್ ಮಾಡಿದ್ವಿ. ಅಂಡ್ ನೋಡ್ಕೊಳ್ತೀರಿ, all time high market momentum ಆಗಿದೆ, ಕಂಟಿನ್ಯೂ ಆಗ್ತಾ ಇದೆ 5800. ಇವನ್ ಕ್ಲಾಸ್ ಗ್ರೂಪ್ ಅಲ್ಲಿ ಕೂಡ ಇದನ್ನ ಡಿಸ್ಕಷನ್ ಮಾಡಿದ್ವಿ. ಎಷ್ಟು ಜನ ಕ್ಲಾಸ್ ಗ್ರೂಪ್ ನಲ್ಲಿ ಇದ್ದೀರಿ? ಸೊ do comment here, ನಾವು ಇದನ್ನ ಡಿಸ್ಕಷನ್ ಮಾಡಿದ್ವೋ ಇಲ್ವೋ ಅಂತೇಳಿ. ಸೊ ಡಿವಿಸ್ ಲ್ಯಾಬ್ ನೋಡ್ಕೊಳ್ತೀರಿ, ಮಾರ್ಕೆಟ್ ನಲ್ಲಿ ಒಂದು ಟರ್ನ್ ಔಟ್ ಆಗಿದೆ, ಒಂದು ವಿ ಶೇಪ್ ಸಖತ್ತಾಗಿ ರಿಟರ್ನ್ ಆದಂಗೆ ಕಾಣ್ತಾ ಇದೆ. ನಾಳೆ ಏನಾದ್ರೂ ಮಾರ್ಕೆಟ್ ಇದ್ರ ಟಾಪ್ ಬ್ರೇಕ್ ಆಗ್ತಾ ಇದ್ರೆ 5900 ಲೆವೆಲ್ ನ ನೀವು ಎಕ್ಸ್ಪೆಕ್ಟೇಷನ್ ಮಾಡ್ಬೋದು ಸರ್ 6200.
ಯಾಕಪ್ಪ ಅಂದ್ರೆ ಅರ್ಲಿಯರ್ ಕೂಡ ಇದೊಂದು ಝೋನ್ ಕೂಡ ಮೇಂಟೈನ್ ಆಗ್ತಾ ಇತ್ತು. See this one total zone. So total below 5700, ಮೇಲ್ಗಡೆ 6200. Yes, market in case ಏನಾದ್ರು ಟಾಪ್ ಬ್ರೇಕ್ ಆದ್ರೆ 6200 is immediate ಅಥವಾ ನೆಕ್ಸ್ಟ್ ಕಮಿಂಗ್ ವೀಕ್ ಅಂತ ತಿಳ್ಕೊಳ್ತೀರಿ. ಸೊ ಬಜಾಜ್ ಫೈನಾನ್ಸ್ ಕೂಡ ನಿನ್ನೆ ಡಿಸ್ಕಷನ್ ಮಾಡಿದ್ವಿ ಹೈಯರ್ ಲೋ ಸ್ಟ್ರಕ್ಚರ್ ಆಗೋದ್ ಬಗ್ಗೆ, ಅಂಡ್ ಹೈ ಕೂಡ ಬ್ರೇಕ್ ಆಗ್ತಾ ಇದೆ. ಸೊ ಹೈಯರ್ ಲೋ ಸ್ಟ್ರಕ್ಚರ್ ಇಲ್ಲಿ ಆಗಿದೆ, ಮಾರ್ಕೆಟ್ ಅಲ್ಲಿ ಸ್ಟಾಪ್ ಲಾಸ್ ಇಟ್ಕೋಬಹುದು ಅಂಡ್ ಮೊಮೆಂಟಮ್ ನೀವು ಎಂಜಾಯ್ ಮಾಡಬಹುದು for even coming days a new target here. So ಈ ರೀತಿ BPSL ಆಗಲಿ ಕೂಡ ಚೆನ್ನಾಗಿರೋ ಮೊಮೆಂಟಮ್ ಬರ್ತಾ ಇದೆ. ಪ್ರೊವೈಡೆಡ್ ನಾಳೆ ಸ್ಟಾಕ್ ಆಪ್ಷನ್ಸ್ಗಳು ಸ್ವಲ್ಪ ಮೊಮೆಂಟಮ್ ಆಗೋದ್ ಬಗ್ಗೆ ಸ್ವಲ್ಪ ಕಾಳಜಿನ ತಗೊಳ್ತೀರಿ, because market ನಲ್ಲಿ ಹಾರ್ಡ್ಲಿ 2ರಿಂದ 3 ದಿನ expiry ಇದೆ and physical delivery problem face ಮಾಡಿದ್ರೆ ಸೊ ಆಬ್ವಿಯಸ್ಲಿ ನೀವೊಂದು ಥೀಟಾ ಡಿಕೆ ಕೂಡ ಹೆವಿ ಇರುತ್ತೆ. ಯಾವುದೇ ಸ್ಟಾಕ್ನ ರ್ಯಾಂಡಮ್ಲಿ ತಗೊಂಡ್ರು ಕೂಡ ಥೀಟಾ ಅಂತ ಹಾಕೊಳ್ಳಿ, ನಿಮ್ಗೆ ಗೊತ್ತಾಗತ್ತೆ ಇಲ್ಲಿ ಮಿನಿಮಮ್ ಪರ್ಸೆಂಟೇಜ್ ಡಿಕೆ 54%, 40% ಡಿಕೆ ಆಗ್ತದೆ at the money. So theta decay is high. And in case ಏನಾದ್ರು ಇಂಡಿಯಾ ವಿಕ್ಸ್ ಅದಕ್ಕೆ ಸಾಥ್ ಕೊಟ್ರೆ, ಲೈಕ್ ಇಂಡಿಯಾ ವಿಕ್ಸ್ ಏನಾದ್ರು ಇದಕ್ಕಿಂತ ಸ್ಪೀಡ್ ಆಗಿ ಏನಾದ್ರು ಬೀಳ್ತಾ ಹೋದ್ರೆ, then we are going to lose heavily heavily. So do not buy options rather than stock options ಒಳಗಡೆ ಸೆಲ್ಲಿಂಗ್ ಮಾಡ್ಲಿಕ್ಕೆ ಅಬ್ಸರ್ವ್ ಮಾಡ್ಕೊಳ್ಳಿ. Okay, then you can make money well. Okay, ಇದ್ರೊಳಗಡೆ ಡಿಸ್ಕಷನ್ ಮಾಡಿದ್ರೊಳಗೆ ಏನೋ ಚೇಂಜಸ್ ಇದ್ರೆ ಟೆಲಿಗ್ರಾಮ್ ಗ್ರೂಪ್ ಲಿಂಕ್ ಕೆಳಗಡೆ ಇದೆ, ಟೆಲಿಗ್ರಾಮ್ ಲಿಂಕ್ ಪ್ರೈವೇಟ್ ಲಿಂಕ್ ಇದೆ. ಸೊ ಯಾವುದೋ ಪಬ್ಲಿಕ್ ಅಲ್ಲಿ ನಾನು ಇಟ್ಕೊಂಡಿಲ್ಲ, ಸೊ ಅದರಿಂದ ಜಾಯ್ನ್ ಆಗ್ತೀರಿ. ಮೇ 1 ಕ್ಲಾಸ್ ಶುರು ಮಾಡೋದಕ್ಕೆ ಹಾರ್ಡ್ಲಿ 8ರಿಂದ 9 ದಿನ ಇದೆ. ಯಾರಿಗಾದ್ರೂ ಇಷ್ಟ ಆದ್ರೆ ಸಿಲೆಬಸ್ನ ಕಾಪಿನ ಓದ್ತೀರಿ, because last batch ಅಂತ ಅನೌನ್ಸ್ ಮಾಡಿಕ್ಕಿದೀನಿ. ಯಾರಿಗಾದ್ರೂ ಇಷ್ಟ ಆದ್ರೆ ಜಾಯ್ನ್ ಆಗ್ತೀರಿ ನಮ್ಮ ಜೊತೆ ಮಾತಾಡ್ಬಿಟ್ಟು. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಅಂತೂ ಮಾಡೇ ಮಾಡ್ತೀರಿ. Thank you, thank you very much. ನಾವು.